ಮಂಡಿ ನೋವು, ಕಾಲು ನೋವು, ಸೊಂಟ ನೋವು ಎಲ್ಲ ಹೋಗುತ್ತೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಆರೋಗ್ಯ ಪೌಡರು ಬೇರೆ ಎಲ್ಲ ಮಾಡ್ಬೇಕಾದ್ರೆ ನಿಂತು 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 ತುಂಬ ಕಾಲು ನೋವು ಬರೋದು ನನಗೆ. ಎಷ್ಟು ಕಾಲು ನೋವು ಬರೋದು ಅಂದರೆ ಕಾಲನ್ನ ಹಿಂಗೆ ಒದರುತ್ತಿದ್ದೆ. ಒಂದು ಕಾಲ ಮೇಲೆ ಒಂದು ಸರಿ ನಿಂತ್ಕೊಳ್ಳೋದು, ಇನ್ನೊಂದು ಸರಿ ಒಂದು ಕಾಲ ಮೇಲೆ ನಿಂತ್ಕೊಳ್ಳೋದು, ಈಗ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಡಾಕ್ಟ್ರಿಗೆ ಹೇಳಿದೆ, ಡಾಕ್ಟ್ರೇ ಈ ಥರ ಆಗ್ತಿದೆ ಅಂತಾರೆ, ತುಂಬ ಹೊತ್ತು ನಿಂತ್ಕೊಳ್ತೀಯಮ್ಮ, ಒಂದು ಹತ್ತು ಕೆ ಜಿ ಆರೋಗ್ಯ ಪೌಡ್ರ್ ಹುರಿಬೇಕಾದ್ರೆ ನನಗೆ ಮಿನಿಮಮ್ ಅಂದರೆ ಎರಡರಿಂದ ಎರಡೂವರೆ ಅವರ್ ಟೈಮ್ ಹಿಡಿಯೋದು. ಸಣ್ಣ ಉರಿಲಿ ಇಟ್ಕೊಂಡು ಉರಿಬೇಕದು, ಒಂದು ಚೂರು ಕಪ್ಪಾಗಬಾರ್ದು, ನಾವು ಹುರಿದಿದ್ದೀವಿ ಅನ್ನೋದೇ ಗೊತ್ತಾಗಬಾರ್ದು, ಅಷ್ಟು ಚೆನ್ನಾಗಿ ಉರಿಬೇಕು. ಹತ್ತು ಕೆ ಜಿ ಉರಿಯೋದಕ್ಕೆ ನನಗೆ ಎರಡೂವರೆ ಟೈಮು, ಎರಡೂವರೆ ಗಂಟೆ ಟೈಮ್ ಹಿಡಿತಾ ಇತ್ತು. ಅದಕ್ಕೆ ಡಾಕ್ಟ್ರ್ ಹೇಳಿದ್ರು, ನೀನು ಅಷ್ಟೊತ್ತು ನಿಂತ್ಕೊಳ್ತೀಯಮ್ಮ, ಅದಕ್ಕೋಸ್ಕರ ನಿನಗೆ ಕಾಲು ಪಾದ ನಿನಗೆ ನೋವು ಬರೋದು. ಪಾದ ಅಂತೂ ರಾತ್ರಿ ಹೊತ್ತು ಮಲ್ಕೊಳಕ್ಕಾಗ್ತಾ ಇರಲಿಲ್ಲ. ಎರಡು ಪಾದನೂ ಹೀಗೆ ಗುಚ್ಕೊಳ್ತಾ ಇದ್ದೆ, ಹಿಂಗೆ ಹಿಂಗೆ ಉಚ್ಕೊಂಡು ಉಚ್ಕೊಂಡು ಅದು ಯಾವಾಗ ನಿದ್ದೆ ಬರ್ತಾ ಇತ್ತೋ ಗೊತ್ತಿಲ್ಲ. ಆಮೇಲೆ ಡಾಕ್ಟ್ರ್ ಕೇಳಿದ್ದಕ್ಕೆ ಡಾಕ್ಟ್ರ್ ಏನಂದರು, ಯಾವುದಾದ್ರೂ ಒಂದು ಈ ಥರ ಮುಳ್ಳು ಮುಳ್ಳದ್ದು ಚಪ್ಪಲಿ ಹಾಕ್ಕೊಂಬಿಡಮ್ಮ ಅಂದರು. ನಾನು ಅಯ್ಯೋ ಚಪ್ಪಲಿ ಎಲ್ಲ ಬೇಡ ಅಂತ ಅಂದ್ಕೊಂಡು, ನಮ್ಮದು ಪುಟ್ಟು ಮನೆ, ಅದಕ್ಕೆ ಯಾಕೆ ಅಂತ ಯೋಚನೆ ಮಾಡ್ಕೊಂಡು ಬೇಡ ಅಂತ ಹೇಳ್ಬಿಟ್ಟು ಮ್ಯಾಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡಿದೆ. ಮ್ಯಾಟ್ ಆಮೇಲೆ ಮ್ಯಾಟ್ ಸೆಟ್ ಆಗಲಿಲ್ಲ, ಇದು ತೊಗೊಂಡೆ. ನಿಜವಾಗ್ಲೂ ತೊಗೊಂಡು ಎರಡೇ ದಿವಸ ನಾನು ಹುರ್ದಿದ್ದು ಹಾಕ್ಕೊಂಡು ತುಂಬ ಅಂದರೆ ತುಂಬ ಎಷ್ಟು ಚೆನ್ನಾಗಾಗತ್ತೆ ಅಂದರೆ, ಫಸ್ಟು ನಾವು ನಿಂತ್ಕೊಂಡಾಗ ಚುಚ್ಚುತ್ತೆ, ನೋವಾದಂಗೆ ಆಗುತ್ತೆ, ಆಮೇಲೆ ಒಂಥರ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರು ಬೇಕಾದ್ರೂ ತೊಗೊಳ್ಬೋದು. ತುಂಬ ಜನ ಹೇಳ್ತಾರೆ ನಿಮಗೆ ಇದು ಲಿಂಕಿಂದ ನಾವು ತೊಗೊಂಡ್ರೆ ದುಡ್ಡು ಸಿಗುತ್ತಂತ. ನನಗೆ ಯಾವ ದುಡ್ಡು ಸಿಗಲ್ಲ, ನನಗದು ಮೀಶೋದವ್ರು ಆ ಥರ ದುಡ್ಡು ಕೊಡೋದು ಇಲ್ಲ, ನನಗೆ ಆ ಥರ ಲಿಂಕ್ ಮಾಡೋಕ್ಕೂ ಬರಲ್ಲ ಆಯಿತಾ. ಕೇಳ್ತೀರಾ, ಎಲ್ಲರೂ ಕೇಳ್ತೀರಾ, ಅದು ಲಿಂಕ್ ಕೇಳಿ ಇದು ಲಿಂಕ್ ಕೇಳಿ ಅಂತ ಹೇಳ್ತೀರಾ ಅನ್ನೋದಕ್ಕೋಸ್ಕರ ಹಾಕ್ತಿರೋದು. ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ದಿದ್ರೆ ಬೇಡ. ಅದರಿಂದ ನನಗೇನೂ ಲಾಭ ಇಲ್ಲ. ಆರೋಗ್ಯ ಪೌಡರು ಅಷ್ಟೇ, ನಾನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತೇಳಿ. ಆದರೆ ಮನೇಲಿ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ವಿಡಿಯೋ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ಇವಾಗ ನಾನು ಹೇಗೆ ನಿಂತ್ಕೊಂಡು ಉರಿತೀನಿ ಅನ್ನೋದನ್ನ ನೋಡಿ ಬನ್ನಿ. ನೋಡಿ, ಇಲ್ಲಿ ಇಟ್ಕೊಳ್ತೀನಿ. ಇಟ್ಕೊಂಬಿಟ್ಟು ಹಿಂಗೆ ನಂದು ವೆಯ್ಟ್ ಲಾಸ್ ಪೌಡರ್ ಏನಿದೆ ಅದನ್ನು ನಾನು ಎರಡು ಅವರ್ ಆಗುತ್ತೆ ನಾನು ಉರಿಬೇಕಾದ್ರೆ. ಸಣ್ಣ ಉರಿಲಿ ಇಟ್ಕೊಳ್ತೀನಿ. ಸಣ್ಣ ಉರಿಲಿ ಇಟ್ಕೊಂಡು ನಿಧಾನವಾಗಿ ಕೈ ಆಡದೆ ಉರಿಬೇಕು. ಅವಾಗ ಏನಾಗುತ್ತೆ, ತುಂಬ ನನಗೆ ಕಾಲು ನೋವು ಬಂದು ಕಾಲು ಸೋತೋದಂಗಾಗಿ ಹಿಂಗೆಲ್ಲ ಅಂತಿದ್ದೆ. ಅದಕ್ಕೆ ನಮಗೆ ಗೊತ್ತಿರೋ ಡಾಕ್ಟ್ರ್ ಏನು ಹೇಳಿದ್ರು, ನೀನು ಈ ಥರ ಒಂದು ಮ್ಯಾಟ್ ಏನಾದರೂ ತೊಗೊಂಡು ಹಾಕೋ, ನಿನ್ಗೆ ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಮ್ಯಾಟ್ ಹುಡುಕ್ತೆ, ಮ್ಯಾಟ್ಗಿಂತ ನನಗೆ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಇಟ್ಕೊಂಡು ಉರಿತೀನಿ. ನೋಡಿದ್ರಲ್ಲ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್. ನೋಡಿ, ವೆಯ್ಟ್ ಲಾಸ್ದು ಹುರಿತಾ ಇದ್ದೀನಿ. ಇಲ್ಲಿ ಬಾರ್ಲಿ ಗಂಜಿ ಮಾಡಿಟ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಿದ್ರಿ, ಬಾರ್ಲಿ ಗಂಜಿ ಪಿಂಕ್ ಆಗುತ್ತೆ ನಮ್ಮದು ಅಂತ ಹೇಳಿದ್ರಿ. ನೋಡಿ, ನಾನು ಮಾಡಿರೋ ಬಾರ್ಲಿ ಗಂಜಿನೂ ಒಂದೊಂದು ಸರಿ ಪಿಂಕ್ ಆಗುತ್ತೆ, ಒಂದೊಂದು ಸರಿ ಇಲ್ಲ. ಅದು ನಾವು ಕುಕ್ಕರಲ್ಲಿ ಏನಾದರೂ ಮಾಡಿದಾಗ ಪಿಂಕ್ ಆಗುತ್ತೆ ಅಂತ ಅನ್ಸುತ್ತೆ ಅಷ್ಟೇ. ಸೋಂಪು ಹುರಿತಾ ಇದ್ದೀನಿ. ಎಷ್ಟು ಗಮ್ಮಂತಿದೆ ನೋಡಿ. ನೋಡಿದ್ರಲ್ಲ, ಇದ್ರಲ್ಲಿ ನಿಂತ್ಕೊಂಡು ಹೇಗೆ ಉರಿತಾ ಇದ್ದೆ ಅಂತ ನೋಡಿದ್ರಲ್ಲ, ತುಂಬ ಒಂಥರ ಚೆನ್ನಾಗಿದೆ. ನಿಜವಾಗ್ಲೂ ಹೇಳ್ತೀನಿ, ಕೂತ್ಕೊಳ್ಬೇಕು. ಅಕಸ್ಮಾತ್ ನೀವು ನಿಂತ್ಕೊಂಡು ಕೆಲಸ ಮಾಡಲ್ಲ ಅಂದರೆ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೀರಾ ಅಂತ ಅಂದಾಗ್ಲೂ ಇದ್ರ ಮೇಲೆ ಪಾದ ಇಟ್ಕೊಂಡು ಇದು ಮಾಡ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನಮಗೆ ಪಾದನೇ ನಮಗೆ ಮೇಯ್ನು. ನಮ್ದು ಇಡೀ ಬಾಡಿದ್ದು ವೆಯ್ಟ್ ಆಗಲಿ ಎಲ್ಲ ನಮ್ಮ ಪಾದದ ಮೇಲೆ ಬಿದ್ದಿರುತ್ತೆ. ನಮ್ಮ ಪಾದನ ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ಹಾಗಾಗಿ ಇದು ಚೆನ್ನಾಗಿದೆ, ನನಗಿಷ್ಟ ಆಯಿತು. ಬೇಕು ಅನ್ಸಿದ್ರೆ ತೊಗೊಳ್ಬೋದು. ಇದ್ರಲ್ಲಿ ನೋಡಿ ಈ ಥರ ಎಲ್ಲ ಕೊಟ್ಟಿದ್ದಾರೆ. ನನಗೆ ಇಂಗ್ಲೀಷ್ ಬರಲ್ಲ, ಈ ಥರ ಎಲ್ಲ ಕೊಟ್ಟಿದ್ದಾರೆ. ಅದು ಏನೇನಿದೆ ಅಂತ ಕೊಟ್ಟಿದ್ದಾರೆ. ಉಲ್ಟಾ ಇದೆ, ನಾನು ಸರಿ ತೋರಿಸ್ತೀನಿ ನೋಡಿ. ಏನೇನೋ ಕೊಟ್ಟಿದ್ದಾರೆ, ನನಗೆ ಬರಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಮ್ಯಾಟ್ ಅಂತ ಇದೆ. ಆದರೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ನಾನು ಮಾಡೋ ಕೆಲಸಕ್ಕೆ, ದಿನಗಟ್ಟಲೆ ನಿಂತ್ಕೊಂಡು ಉರಿಯೋ ಕೆಲಸಕ್ಕೆ ನನಗೆ ತುಂಬ ಯೂಸ್ ಆಯಿತು. ನೋಡಿದ್ರಲ್ಲ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.